ದೇವರು ಅಬ್ರಹಾಮನಿಗೆ ಅನೇಕ ಆಶೀರ್ವಾದಗಳನ್ನ, ಅನೇಕ ವಾಗ್ದಾನಗಳನ್ನ ನುಡಿದರು. ಅವುಗಳನ್ನ ಹೊಂದುವುದಕ್ಕೆ ಅಬ್ರಹಾಮನು ಇಡಬೇಕಾಗಿದ್ದಂಥ ಮೊದಲ ಹೆಜ್ಜೆ ದೇವರು ಬಿಡುವುದಕ್ಕೆ ಹೇಳಿದ್ದನ್ನ ಬಿಟ್ಟು ಮುಂದೆ ಸಾಗುವಂಥದ್ದು. ಈ ದಿವಸಗಳಲ್ಲಿ ಕೂಡ ದೇವರು ನಿಮ್ಮ ಜೀವಿತಗಳಲ್ಲಿ ಅನೇಕ ಆಶೀರ್ವಾದಗಳನ್ನ, ವಾಗ್ದಾನಗಳನ್ನ ನುಡಿದಿದ್ದರೆ ಅವುಗಳನ್ನ ಹೊಂದುವುದಕ್ಕೆ ನೀವು ಇಡಬೇಕಾದಂಥ ಮೊದಲ ಹೆಜ್ಜೆ ದೇವರು ಬಿಡುವುದಕ್ಕೆ ಹೇಳಿದವುಗಳನ್ನ ಬಿಟ್ಟು ಬಿಡುವಂಥದ್ದು. ಅವುಗಳನ್ನ ಜಾಡಿಸಿ ಬಿಟ್ಟು ಕರ್ತನನ್ನ ಹಿಂಬಾಲಿಸುವುದಾದರೆ, ಆತನ ಮಾರ್ಗದಲ್ಲಿ ನೀವು ಮುನ್ನಡೆಯುವುದಾದರೆ ಕರ್ತನ ಯಾವ ವಾಗ್ದಾನಗಳು ಕೂಡ ಬಿದ್ದು ಹೋಗುವುದಿಲ್ಲ. ಆತನ ಮಾತುಗಳು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನಿಶ್ಚಯವಾಗಿ ನೆರವೇರುತ್ತದೆ. ಆದ್ದರಿಂದ ಬಿಡಬೇಕಾದನ್ನ ಬಿಡಿ, ಹೊಂದಬೇಕಾದನ್ನ ಹೊಂದುವುದಕ್ಕೆ ನಂಬಿಕೆಯಿಂದಲೂ ಸ್ಥಿರತೆಯಿಂದಲೂ ಮುನ್ನಡೆಯಿರಿ. ನಿಶ್ಚಯವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದಿಯೇ ಹೊಂದುತ್ತೀರಾ.